12ರಿಂದ 3 ಗಂಟೆ ಗಂಟ ಡ್ಯೂಟಿಗೆ ಹೋಗಿದ್ದೆ. ಆವಾಗಿಂದ ಇವಾಗ 10:45 ಟೈಮು. ಸೊ ಇಷ್ಟೊತ್ತು ಊಟ ಮಾಡಿ ತಿಂದೆ. ತಿಂದಾದಮೇಲೆ ಇವಾಗ ಇಷ್ಟು ಮಾಡಿದ್ದೀನಿ ಪೇಂಟಿಂಗು. ಡಿಸೈನ್ಸ್ ಎಲ್ಲ ಹೆಂಗೆ ಬಂತು ಅಂತ ಹೇಳಿ ನೋಡಿ ಒಂದು ಕಮೆಂಟ್ ಹಾಕಿ. ಒಂಥರ ಟೊಮೊಟೊ ಸುಟ್ಕೊಂಡು ಬದನೆಕಾಯಿ ಸುಟ್ಟು ಕಲಸಿ ಅದೆಲ್ಲ ಮಾಡ್ಬೋದು, ಹಸಿ ಈರುಳ್ಳಿ ಎಲ್ಲ ಹಾಕಿ ಅದೊಂಥರ. ಬಟ್ ಇದು ಇನ್ಸ್ಟೆಂಟು, ಆವಾಗಲೇ ಮಾಡ್ಕೊಂಡು ಆವಾಗಲೇ ತಿನ್ಬೋದು, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ವಿಡಿಯೋ ನೋಡೋರಿದ್ದರೆ ದಯವಿಟ್ಟು ಫ್ರೆಶ್ಶಾಗಿ ಮನೆಯಲ್ಲೇ ಮಾಡಿಕೊಡ್ತೀನಿ ಅಂದರೆ ಪೇಮೆಂಟ್ ಮಾಡಿಬಿಟ್ಟು ನಾನು ರೊಟ್ಟಿ ತೊಗೋತೀನಿ. ಸೊ ಯಾರಾದರೂ ಇದ್ದರೆ ದಯವಿಟ್ಟು ನನ್ನ ಕಾಂಟ್ಯಾಕ್ಟ್ ಮಾಡಿ. ನನಗೆ ರೊಟ್ಟಿ ಇಷ್ಟ, ಚೆನ್ನಾಗಿರುತ್ತೆ. ಕಡಲೆ ಬೀಜದ್ದು ಚಟ್ನಿ ಪುಡಿ ಬರುತ್ತಲ್ಲ, ಅದರೊಳಗೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆನೇ ರಾಗಿ ಹಿಟ್ಟು ಹಿಡಿತಾ ಇದ್ದೀನಿ, ಜಾಲರಿ ಮಾಡಿಬಿಟ್ಟು ಮುದ್ದೆ ಮಾಡೋಣ ಅಂತ. ದಿನ ಬೆಳಗ್ಗೆ ಎದ್ದೆ ರೈಸ್ ತಿನ್ನೋದಾಗ್ಬಿಟ್ಟೈತೆ ಕತೆ. ಏನು ಮಾಡೋದು, ನೆನ್ನೆ ಮೊಸರನ್ನ ಮಾಡಿ 3 ಟೈಮ್ ಅದೇ ತಿಂದಿದ್ದಾಯಿತು. ಇವಾಗ ಮುದ್ದೆ ಮಾಡೋಣ ಅಂತ ಬೆಳಗ್ಗೆನೇ ರಾಗಿ ಹಿಟ್ಟು ಜಾಲರಿ ಮಾಡಿದೆ. ಮತ್ತು ನೆನ್ನೆ ನೈಟ್ ಪಾತ್ರೆ ತೊಳೆಯೋಕ್ಕಾಗಿಲ್ಲ, ಒಂದಷ್ಟು ಪಾತ್ರೆ ಬಿದ್ದಿದ್ದಾವೆ. ಎಲ್ಲ ಪೇಂಟಿಂಗ್ ಮಾಡ್ಕೊಂಡು ಪಾತ್ರೆ ತೊಳೆಯೋಕ್ಕಾಗಲಿಲ್ಲ. ಸೊ ಇವಾಗ ಮುದ್ದೆ ಮಾಡಿಬಿಟ್ಟು ತಿಂದು ಪೇಂಟಿಂಗ್ ಮಾಡೋದ, ನೆಕ್ಸ್ಟ್ 12 ಗಂಟೆದು ಡ್ಯೂಟಿ ಇದೆ, ಅದನ್ನು ಮಾಡೋದ ನೋಡೋಣ. ಮುದ್ದೆಗೆ ಇಟ್ಟಿದ್ದೀನಿ, ಇವಾಗ ಹಸಿಟ್ಟು ಹಾಕಿ ಮುದ್ದೆ ಮಾಡಬೇಕು. ಮುದ್ದೆ ರೆಡಿ ಆಯಿತು. ಮತ್ತು ಇದನ್ನು ಕಲಸೋದಕ್ಕೆ ತೊಗೊಂಡು ಬಂದಿದ್ದೀನಿ. ಮೆಣಸಿನ್ಕಾಯಿನ ಬೇಯ್ಸೋಕೆ ಹಾಕಿದೆ ಇದ್ರ ಜೊತೆ, ಬೇಳೆ ಜೊತೆನೆ. ಮತ್ತು ಹುಣಸೆಹಣ್ಣು ಮತ್ತು ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಇಷ್ಟೇ, ಬೇರೆ ಐಟಮ್ಸ್ ಏನೂ ಹಾಕಲ್ಲ ಜಾಸ್ತಿ ಇದಕ್ಕೆ. ಇದು ಇನ್ನೊಂಥರ ಟೊಮೊಟೊ ಸುಟ್ಕೊಂಡು ಬದನೆಕಾಯಿ ಸುಟ್ಟು ಕಲಸಿ ಅದೆಲ್ಲ ಮಾಡ್ಬೋದು, ಹಸಿ ಈರುಳ್ಳಿ ಎಲ್ಲ ಹಾಕಿ ಅದೊಂಥರ. ಬಟ್ ಇದು ಇನ್ಸ್ಟೆಂಟು, ಆವಾಗಲೇ ಮಾಡ್ಕೊಂಡು ಆವಾಗಲೇ ತಿನ್ಬೋದು, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನಮಗೇನೋ ಈ ಥರ ಎಮರ್ಜೆನ್ಸಿಗೆ ಮಾಡ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ತುಂಬ ದಿನ ಆಗ್ಬಿಡ್ತು ಈ ಥರ ಮಾಡ್ಕೊಂಡು ತಿಂದೇ ಇಲ್ಲ. ಬೆಳಗ್ಗೆನೇ ಎದ್ದು ಏನು ಸಾಂಬಾರಪ್ಪ ಮಾಡೋಕ್ಕಾಯ್ತೈತೆ, ಇನ್ನು 12 ಗಂಟೆಗೆ ಡ್ಯೂಟಿಗೆ ಹೋಗಬೇಕು. ಅಪ್ಪ 12 ಗಂಟೆ ಆಗೇ ಹೋಗೈತೆ, ನಾನು ನೋಡೇ ಇಲ್ಲ ಟೈಮ್ನ. ಈ 12 ಗಂಟೆಗೆ ತಿಂದ್ಬಿಟ್ಟು ದಬ ದಬ ಅಂತ ಓಡೋಗ್ಬೇಕು, ಟೈಮ್ ಆಗಿಬಿಟ್ಟಿದೆ. ಫಸ್ಟ್ನೇ ಆರ್ಡ್ರು. 3.7 ಕಿಲೋಮೀಟರ್ ಹಾಕಿದ್ದಾರೆ, ಸಿಕ್ಕಾಪಟ್ಟೆ ದೂರ. ಎಷ್ಟು ದೂರ ಇದೆ ನೋಡಿ. ಮಧ್ಯಾಹ್ನ ಊಟ ಮಾಡಿರಲಿಲ್ಲ, ಬೆಳಿಗ್ಗೆ ಮುದ್ದೆ ತಿಂದು ಹೋಗಿದ್ದಿದ್ದು 12 ಗಂಟೆಲಿ. ಈಗ ಸ್ವಲ್ಪ ಹೊಟ್ಟೆ ಹಸಿವಾಗ್ತಿತ್ತು, ಹಾಗಾಗಿ ಬರಬೇಕಾದ್ರೆ ಅಲ್ಲಿ ದಾರೀಲಿ ರೊಟ್ಟಿ ಮಾರ್ತಾಯಿದ್ರು.
10 ರೊಟ್ಟಿ ಇದೆಯಂತೆ, 100 ರೂಪಾಯಿ ತಗೊಂಡ್ರು. ಒಂದು ರೊಟ್ಟಿಗೆ 10 ರೂಪಾಯಿ ಬಿದ್ದಿದೆ. ಸೊ ಇನ್ನೂ ಕಮ್ಮಿ ಇರ್ಬೋದು ಅನಿಸುತ್ತೆ, ಗೊತ್ತಿಲ್ಲ ನನಗೆ. ಯಾರಾದರೂ ನನ್ನ ಯೂಟ್ಯೂಬಲ್ಲಿ ನನ್ನ ವೀಡಿಯೋ ನೋಡೋರಿದ್ದರೆ ದಯವಿಟ್ಟು ಫ್ರೆಶ್ಶಾಗಿ ಮನೆಯಲ್ಲೇ ಮಾಡಿಕೊಡ್ತೀನಿ ಅಂದರೆ ಪೇಮೆಂಟ್ ಮಾಡಿಬಿಟ್ಟು ನಾನು ರೊಟ್ಟಿ ತೊಗೋತೀನಿ. ಸೊ ಯಾರಾದರೂ ಇದ್ದರೆ ದಯವಿಟ್ಟು ನನ್ನ ಕಾಂಟ್ಯಾಕ್ಟ್ ಮಾಡಿ. ನನಗೆ ರೊಟ್ಟಿ ಇಷ್ಟ, ಚೆನ್ನಾಗಿರುತ್ತೆ. ಕಡಲೆ ಬೀಜದ್ದು ಚಟ್ನಿ ಪುಡಿ ಬರುತ್ತಲ್ಲ, ಅದರೊಳಗೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ನನ್ನ ಹತ್ರ ಚಟ್ನಿ ಪುಡಿ ಇಲ್ಲ, ಹಾಗಾಗಿ ಸಾಂಬಾರು ತಂದಿದ್ದೀನಿ ಹೋಟೆಲಿಂದ. ಇವಾಗ ತಿನ್ನಬೇಕು. ನನಗೆ ಇದು 2-3 ವರ್ಷದ ಹಿಂದೆ ಯಾರೋ ಗೊತ್ತಿರೋರು ಒಂದು ಸಾರಿ ರೊಟ್ಟಿ ಕೊಟ್ಟಿದ್ದರು. ಸೊ ಆವಾಗಿಂದ ಬಾಯಲ್ಲಿ ನೀರು ಬರ್ತೈತೆ, ಹೇಳೋಕ್ಕಾಗ್ತಾಯಿಲ್ಲ. ಇದು ಒಂಥರ ಅಡಿಕ್ಟ್ ಆಗಿದ್ದೀನಿ. ಬಟ್ ಯಾವಾಗಲೂ ತಿನ್ನೋದಕ್ಕೆ ಯಾರು ಗೊತ್ತಿಲ್ವಲ್ಲ ನನಗೆ ಕೊಡೋದಕ್ಕೆ. ಎಲ್ಲರೂ ಕಂಡಾಗ ಈ ಥರ ತಗೊಬರೋದು ತಿನ್ನೋದು. ಬಿಸಿ ರೊಟ್ಟಿ ಇದ್ದರೆ ಚೆನ್ನಾಗಿರುತ್ತೆ. ಇದು ಒಣಗಿದೆ ರೊಟ್ಟಿ, ಅಲ್ಲೇ ಮಾಡಿಕೊಡ್ತಾರಲ್ಲ, ಅದು ಸ್ವಲ್ಪ ಹಸಿ ಹಸಿ ಇರುತ್ತಲ್ಲ, ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಬಟ್ ಈ ಥರ ಡ್ರೈ ಇರೋದು ನಾವು ಯೂಸ್ ಮಾಡಲ್ವಲ್ಲ, ಮುದ್ದೆಯವರಲ್ವ ನಾವೆಲ್ಲ, ರಾಮನಗರ ಸೈಡವರು. ಸೊ ಹಂಗಾಗಿ ಅವಾಗ ಅವಾಗ ಹೊಟ್ಟೆ ಹಸ್ದಾಗ ತಿನ್ನೋಕ್ಕೆ ಯೂಸ್ ಆಗುತ್ತೆ ಅಂತ ತೊಗೊಂಡು ಬಂದಿದ್ದೀನಿ. ಬರಬೇಕಾದ್ರೆ ಹೋಟೆಲಲ್ಲಿ ಸಾಂಬಾರು ತಗೊಳ್ಳೋಣ ಅಂತ ಹೋದೆ. ಪಾಪ ಫ್ರೀಯಾಗಿ ಕೊಟ್ಟರು ಸಾಂಬಾರು, ಬೇಡ ಅಂದ್ರೂ ದುಡ್ಡು ಇಸ್ಕೊಳ್ಳಿಲ್ಲ. ಅಲ್ಲಿ ಹೋದರೆ ನಿಜವಾಗ್ಲೂ ಕಮ್ಮಿಗೆ ಮಾಡ್ತಾರೆ. MEA ಲೇಔಟಲ್ಲಿ ಒಂದು ಇದಿದೆ, ಹೋಟೆಲ್ ಇದೆ ಚಿಕ್ಕದು, ಅಲ್ಲಿ ದುಡ್ಡೇ ಇಸ್ಕೊಂಡಿಲ್ಲ ಸಾಂಬಾರಿಗೆ.
ಪೇಂಟಿಂಗ್ ಮಾಡ್ತಾಯಿದ್ದೆ. ಇವಾಗ ಪಾತ್ರೆ ತೊಳೆಯೋಕೆ ಬಂದಿದ್ದೀನಿ. ಇಷ್ಟೊಂದು ಪಾತ್ರೆ ಬಿದ್ದಿದ್ದಾವೆ, ಎಲ್ಲ ತೊಳೆದು ಪೇಂಟಿಂಗ್ ಇನ್ನೊಂದು ಸ್ವಲ್ಪ ಫಿನಿಶಿಂಗ್ ಆಗಬೇಕು. ಕೈಯೆಲ್ಲ ಪೇಂಟಿಂಗ್ ಹೋಗ್ತಾನೆ ಇಲ್ಲ. ಸೊ ಇವಾಗ ನೆಕ್ಸ್ಟು ಫಿನಿಶಿಂಗ್ ಮಾಡೋಣ. ಯಾವ್ದಾವ್ದು ಪೇಂಟಿಂಗ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಒಳ್ಳೊಳ್ಳೆ ಡಿಸೈನು ಮಾಡಿದ್ದೀನಿ ಇವತ್ತು.
ಬಿಸಿ ಮುದ್ದೆ ಮಾಡಿದ್ದೀನಿ, ಮೊಟ್ಟೆ ಪಲ್ಯ ಮಾಡ್ಕೊಂಡೆ. ಮತ್ತು ಬೆಳಿಗ್ಗೆ ಹೆಂಗೆ ಕಿವುಚ್ಕೊಂಡಿದ್ನೋ ಅದೇ ಥರ ಇವಾಗೂ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಊಟ ಮಾಡಿ ಮಲಗಬೇಕು. ಸ್ವಲ್ಪ ಪೇಂಟಿಂಗ್ ಮಾಡಿ ಅಲ್ಲಿಟ್ಟಿದ್ದೀನಿ, ಯಾವುದಂತ ತೋರಿಸ್ತೀನಿ. 12ರಿಂದ 3 ಗಂಟೆ ಗಂಟ ಡ್ಯೂಟಿಗೆ ಹೋಗಿದ್ದೆ. ಆವಾಗಿಂದ ಇವಾಗ 10:45 ಟೈಮು. ಸೊ ಇಷ್ಟೊತ್ತು ಊಟ ಮಾಡಿ ತಿಂದೆ. ತಿಂದಾದಮೇಲೆ ಇವಾಗ ಇಷ್ಟು ಮಾಡಿದ್ದೀನಿ ಪೇಂಟಿಂಗು. ಡಿಸೈನ್ಸ್ ಎಲ್ಲ ಹೆಂಗೆ ಬಂತು ಅಂತ ಹೇಳಿ ನೋಡಿ ಒಂದು ಕಮೆಂಟ್ ಹಾಕಿ. ಯಾಕಂದರೆ ಇದೆಲ್ಲ ಮೊದಲೇ ಮಾಡಿರೋಂಥ ಡಿಸೈನ್ಸು, ಬಟ್ ಪೇಂಟಿಂಗ್ ಮಾಡಿರಲಿಲ್ಲ. ಸೊ ಇದಂತೂ ಸಖತ್ತಾಗಿ ಬಂದಿದೆ ನೋಡಿ, ಇದು ಸಖತ್ತಾಗಿ ಕಾಣಿಸ್ತಾ ಇದೆ. ಇದು ತುಂಬ ಇಷ್ಟ ಆಗಿರೋ ಒಂದು ಪೆಂಡೆಂಟು ನನಗೆ. ನವಿಲು ಗರಿ ಥರನೇ ಇದೆ. ಅದ್ರ ಜೊತೆಗೆ ಇದೊಂದು ಜುಮ್ಕ ಮಾಡಿದ್ದೀನಿ. ಫಿನಿಶಿಂಗ್ ನೀಟಾಗಿಲ್ಲ, ನೆಕ್ಸ್ಟ್ ಇನ್ನೂ ಇದೆ ಕಾಮಗಾರಿ ಮಾಡೋ ಅಂಥದ್ದು. ಇದು ಇದ್ರ ಪೇರು.